ವೆಂಕಟೇಶ್ವರ ಜಾತ್ರೆ ನಿಮಿತ್ತ ಮುಸ್ಲಿಂ ಬಾಂಧವರಿಂದ ತಂಪು ಪಾನೀಯ ವಿತರಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗದ ಐತಿಹಾಸಿಕ ಲಕ್ಷ್ಮೀ ವೆಂಕಟೇಶ್ವರ ಜಾತ್ರಾ ಮಹೋತ್ಸವ ಜರುಗಿತು. ಚೈತ್ರ ಮಾಸದ ಮೊದಲ ಹಬ್ಬ ಯುಗಾದಿ. ಯುಗಾದಿ ಆರಂಭವಾಗುತ್ತಿದ್ದಂತೆ ಪಟ್ಟಣದ ಮಲಪ್ರಭೆ ನದಿಯ ತೀರದಂಚಿನಲ್ಲಿರುವ ಸಂಸ್ಥಾನಿಕ ಕಾಲದ ಲಕ್ಷ್ಮೀ ವೆಂಕಟೇಶ್ವರ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಸುಡು ಬಿಸಿಲಿನಲ್ಲಿ ಬೇಸಿಗೆ ತಿಂಗಳಲ್ಲಿ ಪ್ರತಿ ವರ್ಷದಂತೆ, ಅಂದರೆ ಸುಮಾರು ಐದು ವರ್ಷಗಳಿಂದ ಭಾರತ ರತ್ನ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅಸೋಸಿಯೇಷನ್ ಹಾಗೂ ಕರ್ನಾಟಕ ಕೋಮು ಸೌಹಾರ್ದ ವೇದಿಕೆ ವತಿಯಿಂದ ಈ ಯುಗಾದಿ ಹಬ್ಬದ ಶ್ರೀ ವೆಂಕಟೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ ಸಾರ್ವಜನಿಕರಿಗೆ ತಂಪಾದ ಪಾನೀಯವನ್ನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷ ಸುರೇಶ್ ಪತ್ತೇಪೂರ್ ಹಾಗೂ ರಾಜು ಮಾನೆ ಮಾತನಾಡಿ, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅಸೋಸಿಯೇಷನ್ ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರೆಗೆ ಆಗಮಿಸಿದ ಸಾರ್ವಜನಿಕರಿಗೆ ಈ ಸುಡು ಬಿಸಿಲಿನಲ್ಲಿ ತಂಪಾದ ಪಾನೀಯವನ್ನ ವಿತರಣೆ ಮಾಡುತ್ತಿದ್ದಾರೆ. ಅವರಿಗೆ ರಾಮದುರ್ಗದ ಜನತೆಯ ಪರವಾಗಿ ಅಭಿನಂದನೆಗಳನ್ನು ತಿಳಿಸಿದರು. ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅಸೋಸಿಯೇಷನ್ ಅಧ್ಯಕ್ಷ ಆಸಿಫ್ ಖಲೀಫ್ ಮಾತನಾಡಿ, ನಾವು ಜಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಂಪು ಪಾನೀಯ ವಿತರಣೆ ಮಾಡುತ್ತಿದ್ದೇವೆ. ಮೊದಲನೇ ವರ್ಷ ಎರಡು ಬ್ಯಾರೆಲ್ ಶರ್ಬತ್ತನ್ನ ವಿತರಣೆ ಮಾಡಿದ್ದೇವೆ. ಹೀಗೆ ಮುಂದುವರೆದು ಈ ವರ್ಷ ಹತ್ತರಿಂದ ಹನ್ನೆರಡು ಬ್ಯಾರೆಲ್ ತಂಪಾದ ಪಾನೀಯಗಳನ್ನ ಎರಡು ಸಾವಿರ ಜನತೆಗೆ ಹಿಂದೂ ಮುಸ್ಲಿಂ ಬಾಂಧವರಿಗೆ ಸೇರಿ ವಿತರಣೆ ಮಾಡಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಪಿಜೆ ಅಬ್ದುಲ್ ಕಲಾಂ ಅಸೋಸಿಯೇಷನ್ನ ಪದಾಧಿಕಾರಿಗಳು, ಸರ್ವ ಸದಸ್ಯರು ಮುಸ್ತಾಕ್ ಮಾಲ್ದಾರ್, ಫಾರೂಕ್ ಶೇಖ್, ರಮೇಶ್ ಬಿಳಗಿ, ಮೊಹಮ್ಮದ್ ಅಬೀದ್ ಬೆಣ್ಣಿ, ಬಶೀರ್ ಜವಳಿ, ಸಾದಿಕ್ ಖಾಜಿ, ಹಾಶಿಂ ಖಾಜಿ ಹಾಜಿ ಉಪಸ್ಥಿತರಿದ್ದರು.
ನಮಸ್ಕಾರಗಳು ನಮಸ್ಕಾರಗಳು. ಇವತ್ತು ಯುಗಾದಿ ಹಬ್ಬದ ಆರ್ಥಿಕ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳು. ನಮ್ಮ ಎ ಪಿ ಜೆ ಅಬ್ದುಲ್ ಕಲಾಂ ವತಿಯಿಂದ.
ಎಷ್ಟು ವರ್ಷದಿಂದ ನೀವು ತಂಪಾದ ಪಾನೀಯ ವಿತರಿಸ್ತಾ ಜಾತ್ರೆ ನಿಮಿತ್ತವಾಗಿ?
ನಾವು ಐದು ವರ್ಷಗಳಿಂದ ಮಾಡ್ಕೊಂಡ್ ಬಂದೀವ್ರಿ. ಮೊದಲು ಏನೈತಿ, ಎರಡು ಬ್ಯಾರಲ್ಲಿಂದ ಈಗ ಹತ್ತು ಬ್ಯಾರಲ್ ಮಟ್ಟ ಹೋಗಿದೆ. ಹಾ ಜನ ನಾವು ಏನೈತಿ, ಯಾವುದೇ ಕೋಮು ಇಲ್ಲ, ಎಲ್ಲಾರು ನಾವು ಸರ್ವ ಜನಾಂಗದ, ನಮ್ಮ ಕುವೆಂಪು ಅವ್ರು ಹೇಳಿದಂತೆ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಗಳ ಕಂಗಳು ಸೆಳೆಯುವ ನೋಟ ಅಂತೇಳಿ ನಾವು ಎಲ್ಲರೂ ಏಕದಿಂದ ನಾವು ಹಿಂದೂ ಮುಸ್ಲಿಂ ಎಲ್ಲರೂ ಕೂಡಿ ಮೊದ್ಲಿಂದ್ರೂ ಮಾಡ್ಕೊಂಡ್ ಬಂದೀವ್ರಿ. ನಾವು ನಾವು ಅಬ್ದುಲ್ ಕಲಾಂ ಸರ್ಕಲ್ ಮಾಡಿ ಎರಡ್ ಸಾವಿರದ ಹತ್ತೊಂಬತ್ತಲಿಂದ ಮಾಡಿದ್ವಿ. ಶರ್ಬತ್ ಮಾಡಾಕತ್ತಿ ಒಂದ್ ಐದು ವರ್ಷ ಆಯ್ತ್ರಿ ನಾವು ಮಾಡಾಕತ್ತಿ.
ಎಷ್ಟು ಎಷ್ಟು ಜನ ಕುಡಿಯುವಂತ ಮಾಡಿದ್ರಿ ನೀವು ಶರ್ಬತ್?
ನಾವು ಇದು ಮಿನಿಮಮ್ ಎರಡು ಸಾವಿರಲಿಂದ ಎರಡೂವರೆ ಸಾವಿರ ಜನ ಶರ್ಬತ್ ಕುಡಿಯುವಂತ ಎಸ್ಟಿಮೇಟ್ ಇದೆ ನಮ್ಗೆ.
ಎರಡ್ ಸಾವಿರ ಎರಡ್ ಸಾವಿರ ಲೀಟರ್ ನೀವು ಶರ್ಬತ್ ತಯಾರು ಮಾಡಿದ್ರಿ.
ಇದು ಮಿನಿಮಮ್ ಹತ್ತು ಹತ್ತು ಬ್ಯಾರಲ್ ಶರ್ಬತ್, ಹತ್ತು ಬ್ಯಾರಲ್ ಶರ್ಬತ್ ನಾವು ಮಾಡಿದ್ವಿ. ಎರಡು ಬ್ಯಾರಲಿಂದ ಮಾಡ್ಕೊಂತ ಏನೈತಿ, ಬರ್ತಾ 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 ನಮ್ಮದು ಹೆಚ್ಚಿಗೆ ಹಾಕೊಂತ ಹೋಗಿದೆ. ಎಲ್ಲಾರು ಬರ್ತಾರೆ ಇಲ್ಲಿ. ಎಲ್ಲಾರು ಬಂದು ಏನೈತಿ, ಎಲ್ಲಾರು ಬಂದು ಶರ್ಬತ್ ಕುಡಿದು ಮಾಡಿ ಎಲ್ಲಾರು ಹೇಳ್ಕೊಂಡು ಹೋಗ್ತಾರ. ತಾವಾಗ್ಲೇ ನೋಡಬಹುದು ತಾವು.